Hi guys, welcome back to my YouTube channel. I hope all are good. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಮಗುಗೆ ಮುಡಿ ಕೊಡೋ ಶಾಸ್ತ್ರ ಇತ್ತು. ಸೊ ನಿಮಗೆ ಗೊತ್ತಿರೋ ಹಾಗೆ ಊರಿಗೆ ಹೋಗಿದ್ವಿ. ನಿನ್ನೆ ನಾಮಕರಣ ಆಗಿದ್ದು. ಸೊ ನಾವು ಅಂದ್ಕೊಂಡ್ವಿ ನಿನ್ನೆನೇ ಮತ್ತು ನಾಮಕರಣ ಮತ್ತು ಏನು ಮುಡಿ ಕೊಡೋ ಶಾಸ್ತ್ರ ಮಾಡೋಣ, ಎರಡೂ ಒಂದೇ ದಿವಸ ಆಗಿಬಿಡುತ್ತೆ ಸಂಡೇ. ಸೊ ಸಂಡೇನೇ ಹೋಗಿ ರಿಟರ್ನ್ ಬರೋಣ ಅಂದ್ಬಿಟ್ಟು ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ಒಂದೇ ದಿವಸ ನಾಮಕರಣ ಮಾಡಬಾರ್ದು, ಹಾಗೆ ಮುಡಿ ಕೂಡ ಕೊಡಬಾರ್ದು ಅಂತ ಹೇಳಿದ್ರು. ಏನಕ್ಕಂತ ಕೇಳೋದಕ್ಕೆ ಮಗುಗೆ ಆಯಾಸ ಕಮ್ಮಿ ಆಗುತ್ತೆ, ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಯಾವಾಗಾರ ಮುಡಿ ಕೊಡ್ಬೋದು, ಇವಾಗ ನಾಮಕರಣ ಹಾಗೆ ಎಲ್ಲ ಲಿಸ್ಟೆಲ್ಲ ಹೇಳಿ ಅದೆಲ್ಲ ತೊಗೊಂಬಂದಿದ್ದೀವಲ್ಲ, ಸೊ ನಾಮಕರಣ ಮಾಡ್ಕೊಂಡು ಹೋಗಿ ಆಮೇಲೆ ಬೇಕಾದ್ರೆ ಮುಡಿ ಯಾವಾಗಾರ ಕೊಡಿ ಅಂತ ಹೇಳಿದ್ರು. ನೀವೇ ನೋಡಿಬೋ ನೋಡಿರ್ಬೋದು ಮಗುಗೆ ಎಷ್ಟು ಕೂದಲು ಎಷ್ಟು ಜಾಸ್ತಿ ಬಂದುಬಿಟ್ಟಿತ್ತು ಅಂತ. ಸೊ ಅದಕ್ಕೋಸ್ಕರ ಎಲ್ಲ ಒಂದಿನ ಇದ್ಬಿಟ್ಟೇ ಸೋಮವಾರನೇ ನಾಗೇಶ್ವರಂದು ಶಿವಂದು ವಾರ ಅಲ್ವಾ, ಸೊ ಹಾಗಾಗಿ ಸೋಮವಾರನೇ ಮುಡಿ ಕೊಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಎಷ್ಟು ಕೂದಲು ಇತ್ತು ನೀವೇ ನೋಡಿರ್ಬೋದು, ಅವಳು ಹುಟ್ಟಾಗ್ಲೇ ಅಷ್ಟೊಂದು ಕೂದಲಿತ್ತು. ಸೊ ಮತ್ತೆ ಇನ್ನೂ ಡಿಲೇ ಮಾಡಿದ್ರೆ ಇನ್ನೂ ಪಾಪ ತುಂಬ ಅಳುತ್ತೆ, ಸ್ನಾನ ಮಾಡ್ಸೋಕ್ಕೆಲ್ಲ ಆಗಲ್ಲ. ಆ್ಯಂಡ್ ನೈನ್ ಮಂತ್ ಬೇರೆ ತುಂಬಕ್ಕೆ ಬಂತು, ಇನ್ನು ಫೋರ್ ಡೇಸ್ ಫೈವ್ ಡೇಸ್ ಇತ್ತು ಅಷ್ಟೇ. ಸೊ ಅದಕ್ಕೋಸ್ಕರ ಒಂದೇ ಸತಿ ಹೋಗಿ ಮುಡಿ ಕೊಟ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಅಲ್ಲೇ ಸ್ಟೇ ಆಗಿದ್ವಿ.
ಅವನ್ನೇ ನೋಡೋದು.
ಹ್ಞೂ
ಹಿಂದ್ಗಡೆಯಿಂದ ಒಂದ್ ತೆಗಿತಿ ಫೋಟೋವ.
ಹಿಂದಗಡೆ ಯಾರಂಗೆ ಕಾಣಿಸುತ್ತಾ? ಈ ದೇವಸ್ಥಾನದ ಪಕ್ಕನೇ ಒಂದು ಚೌಟ್ರಿ ಇದೆ. ಸೊ ಅಲ್ಲಿ ಎಷ್ಟು ಮದುವೆ, ಬರ್ತ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಆಗುತ್ತೆ. ನಾವು ಬಂದು ಒಂದು ಟೂ ಇಯರ್ಸೇ ಆಯಿತು ಈ ದೇವಸ್ಥಾನಕ್ಕೆ. ಸೊ ಅದಕ್ಕೋಸ್ಕರ ಪಾಪು ಹರಕೆ ಇತ್ತಲ್ಲ, ಇಲ್ಲೇ ಮುಡಿ ಕೊಟ್ಟು ಹೋಗೋಣ, ಮುಡಿ ಕೊಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬಾ ಅಳ್ತಾ ಇತ್ತು ಪಾಪು. ಇದೇ ಫಸ್ಟ್ ಟೈಮ್ ಅಲ್ಲ, ಒಂದು ರೂಢಿ ಇಲ್ಲ. ಆ್ಯಂಡ್ ಅಕ್ಕಪಕ್ಕ ಪಾಪುಗಳೆಲ್ಲ ತುಂಬ ಹತ್ಬಿಡ್ತಿದ್ದು, ಅದು ನೋಡೇ ಇದಕ್ಕೂ ಭಯ ಆಗೋಯ್ತು. ಆಮೇಲೆ ನಾರ್ಮಲ್ಲಾಗಿ ಇದು ಮಾಡಿದ್ಲು ಪಾಪ. ಇವರಪ್ಪನೇ ಹಿಡ್ಕೊಂಡಿದ್ದು ಫುಲ್ ಅಳ್ತಾ ಇದ್ಲು. ಇವಾಗ ಮುಂಚೆ ಆದರೆ ಲೇಸರ್ ಎಲ್ಲ ಹಾಕೋರು, ಇವಾಗ ಟ್ರಿಮ್ಮರಲ್ಲ, ಏನು ಅಷ್ಟೇನು ನೋವಾಗಲ್ಲ. ಬಟ್ ಮಕ್ಳುಗಳು ಹಂಗೆ ನೋವು ಇದು ಮಾಡಿ ಮುಂಚೆನೇ ನೋವಾಗೋ ಮುಂಚೆನೇ ಹತ್ಬಿಡ್ತವೆ. ಹಾಗಾಗಿ ನಮಗೂ ಸ್ವಲ್ಪ ನನಗೂ ಅಳು ಬಂದ್ಬಿಡ್ತು, ನಾನು ಹತ್ಬಿಟ್ಟೆ. ಅದು ಅಳೋದು ನೋಡಿ ಸಮಾಧಾನನೇ ಆಗಲ್ಲ, ಎಷ್ಟು ಅಳುತ್ತೆ ಗೊತ್ತಾ. ಅದಾದಮೇಲೆ ಪಾಪುಗೆಲ್ಲ ಇದು ನೀರು ಹಾಕ್ಸ್ಬೇಕು ಅಂತಾರೆ. ನಾವೇನು ಫೋ ಬರೀ ತಲೆಗೆ ಮಾತ್ರ ನೀರು ಹಾಕ್ಸ್ಕೊಂಡು ಪಾಪುನ ಕರ್ಕೊಂಬಂದ್ಬಿಟ್ವಿ ಅಲ್ಲಿ ದೇವಸ್ಥಾನ ಹತ್ರ. ಸೊ ಹಂಗೆ ವಿ ನೋಡ್ತಾರೆ ಎಲ್ಲ ರಾ ಕ್ಲಿಪ್ಪಿಂಗ್ಸೇ ಹಾಕ್ತೀನಿ. ಕುಂತಿದೆ.
ಚೀಟಿ ಕೊಡತ್ತೆ.
ರೇಸರಾ?
ಹ್ಮ್.
ಗೊತ್ತಾಯ್ತಂತ ತೆಗೆದುಕೊಳ್ಳೆ ಅಂತ ಗೊತ್ತಾತ.
ಹಾಯ್ ನಿನ್ನೆ.
ಹ್ಮ್ ನನ್ನ ಅಕ್ಕ ಅಕ್ಕ ಅಕ್ಕ.
ಎಷ್ಟು ತಿಂಗಳು ಪಾಪ ಅದು?
ನೋಡಿ ಮಗು.
ಮಣಿ ಇಸ್ಕೊತಾರೆ.
ಹಾಯ್.
ದೊಡ್ಡೋಳ ಆಮ್ಲಕ್ಕ, ದೊಡ್ಡೋಳ ಆಮ್ಲ.
ಯಾಕಪ್ಪ? ಬಾ.
ಹ್ಮ್
ಅದೇನಾದ್ರು ಕಟ್ ಮಾಡ್ಬೇಕಿಲ್ಲ ಒಂದ್ ಕೆಳಗಡೆ. ಜಡೆ ಕಟ್ ಮಾಡಿ ಕರ್ಕೊಬೇಡ. ನೀರ್ ಹಾಕ್ಸ್ಬೇಡ, ಜಡೆ ಕಟ್ ಮಾಡಿ ಅಂತ ಕುಣಿಸಿ ಅಣ್ಣ ನೀವು. ಅಣ್ಣ, ಒಂದ್ ನಿಮಿಷ ತಡಿ, ತಡಿ. ಆ ಥರ ಕೂಡ ಒಂದು ನಿಮಿಷ. ಆ ನೀರ ನೀರನ್ನ ಹಂಗೆ ಸ್ವಲ್ಪ
ಕುಂಡಿಸ್ಕೊಂಡ್ ಕುತ್ಕೋಬೇಕಣಪ್ಪ, ಕುಂಡಿಸ್ಕೊಂಡು
ಅವಳು ಹತ್ಬಿಟ್ರೆ ಆಮೇಲೆ ಇದು ನೋಡ್ತೀವಿ.
ನೀನ್ ಕುತ್ಕೋಚಿನಿ.
ಕುತ್ಕೊಂಡ್ ತಲೆ ಮೇಲೆ ಮಗನೇ ಊನು
ಕೂತ್ಕೊಳ್ಳಪ್ಪ.
ಬೇಬಿ.
ಇಲ್ಲಿ ಗೌರಮ್ಮ, ಗೌರಮ್ಮ, ಗೌರಮ್ಮ,
ಇಲ್ಲಿ ಏನಾರು ಕೊಡ್ತಾ ಇದು.
ಆಯ್ ಪಾಪ,
ಗೌರಮ್ಮ, ಗೌರಪ್ಪ.
ಮೈ ಮೇಲೆ ಚೆಲ್ಬಾರ್ದಂತೆ.
ಯಾವ್ದಪ್ಪ ಇದು?
ತಾ ತಾ ತಾ.
ತಗೊಳಪ್ಪ.
ತಾ ತಾ ತಾ, ಬ್ಯಾಗ್ ಹಾಕೋ, ಬಳತವ.
ಸರಿ, ಆಯ್ತು ಆಯ್ತು.
ಏನು ಮಾಡ್ದ?
ಓ, ಸೂಪರ್ ಸೂಪರ್.
ಈರವ ಆಯ್ತು.
ಓ, ಆಯ್ತು ಆಯ್ತಪ್ಪ, ಆಯ್ತಪ್ಪ, ಆಯ್ತು ಆಯ್ತು ಮಗಳೇ, ಆಯ್ತು.
ಎಲ್ಲ ಅದ್ ಮಾಡುತ್ತೆ. ಆಯ್ತಾಯ್ತು, ಒಂದ್ ನಿಮಿಷ ತಗೋ, ನೀರು ಹಾಕು.
ಕಿವಿ ಹತ್ರ, ಕಿವಿ ಹತ್ರ. ಆಯ್ತು ಗೌರಿ, ಆಯ್ತು ಕಣವ್ವ.
ತಾನೆ ನಗ್ತಾನೆ.
ಇಲ್ಲಿ ಪಾಪ, ಇಲ್ಲಿ ತೋರ್ಸು, ಇಲ್ಲಿ
ಹೋಗಲ್ಲ ನಿಂದು.
ಇಲ್ಲಿ.
ಅವಳನ್ನ. ಅಲ್ಲ, ಈಗ ಇಷ್ಟು ಕೇಳ್ತಿರಲ್ಲ, ಯಾವನ್ಗೋ ಕೊಟ್ಟು ಮದುವೆ ಮಾಡಿ ಅವನ್ ನೋಡ್ಕೊಳ್ಳಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಸುಮ್ನಿರಪ್ಪ.
ಯಾರಕ್ಕಂತೆ ಎಲ್ಲ ಕೊಡೋದು.
ನೀ ಜೋರಾಗಿ ಲೋಕ ಅಂದ್ನಲ್ಲ.
ಬೋಡಿ ಬೋಡಿ ಬಾಡಿ ಮಗಳು, ಚೀಚಿ ಕಳ್ಳ ಮಗಳು.
ಅಲ್ಲ ಕಣ, ಮುಡಿ ತೂಗ್ಸಿರು ತನಕ ಕಾಣ್ತೀನಿ ಇರುವಾರ.
ಡಿಶು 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 ಡಿಶು.
ಅವ್ರ ಕೈ ಕಣ ಕಂಡು ಬಿಡ್ತಾನೆ.
ಹ್ಞೂ, ಇಲ್ಲ ಬಿಡು.
ಓ, ಇಳ್ಕೊಳವ ಇಳ್ಕೊಳವ.
ಅಲ್ಲಿ
ಬಿಚ್ಚತ್ತೆ.
ತಡಿಯಪ್ಪ.
ಎಲ್ಲ ಎಲ್ಲ ಕೊಡ್ತಿಯಲ್ಲ ಯಾಕ?
ಬಡಿ ಹಾಯ್ ಬಡಿ. ಮುಡಿಯೆಲ್ಲ ಕೊಟ್ಟಾಯಿತು. ಪಾಪ ಹತ್ತು ಹತ್ತು ಸುಸ್ತಾಗಿ ಸೈಲೆಂಟ್ ಆಗಿಬಿಡ್ತು ಪಾಪು. ಮಾತಾಡುತ್ತೆ ನೋಡಿ, ಮಾತಾಡೋಕೆ ಟ್ರೈ ಮಾಡ್ತಾ ಇದ್ದಾಳೆ ಇವಾಗ. ಫುಲ್ ಕ್ಲಿಯರಾಗಿ ಗೊತ್ತಾಗಲ್ಲ, ಬಬ್ಬಬ್ಬ ಅಂತಾಳೆ ಅಷ್ಟೇ. ಅದು ಆಮೇಲೆ ಮುಡಿಯೆಲ್ಲ ಕೊಟ್ಟಿದ್ದಾಯಿತು, ಸ್ವಲ್ಪ ಸೈಲೆಂಟ್ ಆಗೋಯ್ತು ಪಾಪ, ಬೇಜಾರಾಗೋಯ್ತು. ಇಷ್ಟು ಒಂದು ಇಷ್ಟು ನೋವಾದರೂ ತಡೆಯಲ್ಲ, ಸಖತ್ ಅಳ್ ಅತ್ಬಿಡ್ತಾಳೆ. ಅವಳನ್ನ ನೋಡಿ ನಮಗೂ ಅಳು ಬಂದ್ಬಿಡುತ್ತೆ. ಆಮೇಲೆ ಇದೇ ದೇವಸ್ಥಾನ ಎಷ್ಟು ಜನ ಬರ್ತಾರೆ ಗೊತ್ತಾ, ಎಷ್ಟೊಂದು ಜನ ಬರ್ತಾರೆ ದೇವಸ್ಥಾನಕ್ಕಂತೂ ತುಂಬ. ಲೈಕ್ ಏನೇ ಒಂದು ನಾಗದೋಷ ಆ ಥರ ಎಲ್ಲ ಇತ್ತು ಅಂದರೆ ಕುಕ್ಕೆಗೆ ಹೋಗೋಕ್ಕಾಗಿಲ್ಲ ಬೈ ಚಾನ್ಸ್ ಅಂತ ಹೇಳಿದ್ರೆ ಇಲ್ಲೇ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ಬೋದು. ಇಲ್ಲೇ ಪೂಜೆ ಕೂಡ ಮಾಡ್ತಾರೆ ನಾಗದೋಷದೆಲ್ಲ. ಸೊ ಕುಕ್ಕೆಗೆ ಹೋಗೋಕ್ಕಾಗಲ್ಲ ಅಂದರೆ ಇಲ್ಲೇ ಮಾಡಿಸ್ಬೋದು. ಇಲ್ಲೇ ಪಾಪುಗೆಲ್ಲ ಇವಾಗ ನೀರು ಇದು ಇದು ಮಾಡ್ತಾರೆ. ನನ್ನ ಮಗುಗೆ ಈ ಥರ ಮಾಡಿಸ್ಲಿಲ್ಲ, ಇನ್ನೂ ಚಿಕ್ಕ ಮಗು ಅಲ್ಲ. ಸೊ ಅದಕ್ಕೋಸ್ಕರ ಮಾಮೂಲಿ ಅವ್ರ ಹತ್ರ ಒಂಚೂರು ಬಾವಿಲಿ ಒಂದು ನೀರು ಇಡ್ಸ್ಕೊಂಡು ಪಾಪುಗೆ ನೀರು ಇದ್ವಿ. ಹೋಗಮ್ಮ ಹತ್ರಕ್ಕೆ ಹೋಗಿ ಒಂಚೂರು ಹಾಕಿ ಅಂತ ಅನ್ನೋಗು.
ಕೈ ಇಸ್ಕೊಂಡು ಹಾಕಿ.
ನಾವ್ ಹೋಗಂಗಿಲ್ವೇನಪ್ಪ?
ಬರ ಬಾ ಮಗಳು ಬಾರು.
ಏನಕ್ಕೆ ಬೇಗಲ್ಲವ?
ಇಲ್ಲೈತೆ.
ಹೆಂಗ್ ಓಡಾಡುತ್ತ ಗೌರಿ ನೀನ್? ಯಾಕೆ ಓಡಾಡಲ್ಲ ಹಿಂಗೆ?
<laughs> ಮತ್ತು ಪಾಪುಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ಇಲ್ಲಿ ಬಂದು ಗಂಧ ಹಚ್ಕೋಬೇಕು ಅಂತ ಹೇಳ್ತಾರೆ. ಇಲ್ಲೇ ಇಟ್ಟಿರ್ತಾರೆ. ನಾವೇ ಸ್ವಲ್ಪ ಸ್ವಲ್ಪ ಇದು ಇವನು ತುಂಬ ಹಚ್ಬಿಟ್ಟ, ತಲೆ ತುಂಬ ಹಚ್ಬಿಟ್ಟ, ಅದರಿಂದ ಇನ್ನೂ ಸ್ವಲ್ಪ ಶೀತ ಕೋಲ್ಡ್ ಆಗೋಯಿತು. ಸೊ ಅದಾದಮೇಲೆ ಪಾಪುಗೆಲ್ಲ ಚೆನ್ನಾಗಾಯಿತು ಶಾಸ್ತ್ರ ಎಲ್ಲ. ಅಲ್ಲಿ ಇಲ್ಲಿ ನೋಡಿ ಇವಾಗ ಎಷ್ಟು ಸೈಲೆಂಟಾಗಿರ್ತಾಳೆ. ಜನಗಳ್ನೆಲ್ಲ ನೋಡೇ ಅಳ್ ಅಳೋದು ಜಾಸ್ತಿ. ಮಾಮೂಲಿ ಯಾರು ನಾವು ನಾವೇ ಅಂತಂದರೆ ಅಷ್ಟು ಅಳೋದಿಲ್ಲ, ಏನೋ ಮಾಡ್ತಾರೆ ಅನ್ನೋ ಥರ ಭಯ ಅದಕ್ಕೆ. ಆಮೇಲೆ ನಾರ್ಮಲಾಗಿ ಹಾಂ ಆಯ್ತಾಯ್ತು, ಆಮೇಲೆ ನಾರ್ಮಲ್ ಆಗಿಬಿಡ್ತಾಳೆ. ಮತ್ತು ಸೋಮವಾರ ಹೊತ್ತು ಸ್ವಾಮಿ ಪ್ರಸಾದ ಅಲ್ಲೇ ಸಿಗುತ್ತೆ, ಅಲ್ಲೇ ಚೆನ್ನಾಗಿ ಮಾಡಿರ್ತಾರೆ. ಕುತ್ಕೊಂಡು ತಿನ್ನೋದಕ್ಕೆಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಸೊ ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ನೋಡಿ ಎಷ್ಟು ಗಂಧ ಹಚ್ಬಿಟ್ಟಿದ್ದಾನೆ ಅದಕ್ಕೆ. ಬೇರೆಯವರೆಲ್ಲ ಅಷ್ಟು ಹಚ್ಚೋದೇ ಇಲ್ಲ, ಏನಕ್ಕಂದರೆ ಮಗು ಇವಾಗ ಕೋಲ್ಡ್ ವೆದರಲ್ಲ, ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟು ಹಚ್ಚೋದಿಲ್ಲ. ಇಲ್ಲೇ ಸ್ವಾಮಿ ಪ್ರಸಾದ, ಬೆಲ್ಲದನ್ನ, ಅನ್ನ ರಸಮ್ಮು, ಮಜ್ಜಿಗೆ ಎಲ್ಲ ಚೆನ್ನಾಗಿ ಮಾಡಿದರು. ದೊಡ್ಡ ಹಾಲ್ ಮಾಡಿದ್ದಾರೆ ಅಲ್ಲೇ. ಇದೇ ಫಸ್ಟ್ ಟೈಮ್ ನಾನು ಕೂಡ ಇಲ್ಲಿ ಊಟ ಮಾಡಿದ್ದು. <laughs> ಎಷ್ಟು ಜನ ಊಟ ಮಾಡ್ತಾರೆ ಗೊತ್ತಾ? ಆಯಿತು ಸುಮ್ಮನಿರು. ಸೋಮವಾರ ಹೊತ್ತು ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತಲ್ಲ, ಸೊ ಆವಾಗ ಪ ಆವಾಗ ದೇವರಿಗೆಲ್ಲ ನೈವೇದ್ಯ ಇಟ್ಟು ಆ್ಯಂಡ್ ಅಡುಗೆ ಕೂಡ ಅಲ್ಲೇ ಮಾಡಿಸಿರ್ತಾರೆ. ಸೊ ಅಲ್ಲೇ ಊಟ ಮಾಡಿಕೊಂಡು ಮತ್ತು ನಮ್ಮೂರಿಗೆ ಬಂದ್ವಿ. ಅಲ್ಲಿ ನಮ್ಮ ತಾತವ್ರದ್ದು ನಮ್ಮ ಅಪ್ಪವ್ರದ್ದೆಲ್ಲ ಅಲ್ಲೇ ತೆಂಗಿನ ತೋಟ ಇತ್ತಲ್ಲ, ಸೊ ಅಲ್ಲೇ ಎಳ್ನೀರು ಕುಡ್ಕೊಂಡು ಆನ್ the way ಬಂದುಬಿಟ್ವಿ. ನಮ್ಮ ಅಪ್ಪವ್ರ ಊರಲ್ಲೇ ಒಂದು ಟೂ ಕಿಲೋಮೀಟರ್ಸಲ್ಲೇ ಅಲ್ಲೇ ದೇವಸ್ಥಾನ ಇರೋದು. ಸೊ ಅಪ್ಪ ಅದಕ್ಕೆ ಹರಕೆ ಮಾಡ್ಕೊಂಡಿದ್ದು, ಮಗು ನಾನು ಶ ಡೆಲಿವರಿ ಆಗಿ ಬಂದ ತಕ್ಷಣ ಹರಕೆ ತೀರಿಸ್ತೀವಿ, ನೈನ್ ಮಂತಿಗೆ ಬಂದು ನಾಮಕರಣ ಮುಡಿಯೆಲ್ಲ ಅಲ್ಲೇ ಕೊಡ್ತೀವಿ ಫಸ್ಟು ಆ ದೇವರಿಗೆ ಅಂತ. ಸೊ ಅದೇ ಥರ ಆಯಿತು. ನೆಕ್ಸ್ಟು ತಿರುಪತಿಗೆ ಹೋಗಬೇಕು.
ಅಲ್ಲಿ ತಾತ ಬಂದ್ರು ನೋಡಿ, ತಾತ ತಾತ ಇಲ್ಲಿ ತಾತ ನೋಡ್ಬೇಕಿರ್ ನಿನ್ನ.
ಬಾರಪ್ಪ ನೋಡು.
ಗುಂಡಮ್ಮ, ಏನ್ ಗುಂಡಮ್ಮ? ಆ?
ಕಾಲ್ ಚೈನು ಕಾಲಂಗಿ ಎಲ್ಲ ಬಿಚ್ಚಸ್ತೈತಿ ನೆಲ ದಿವಸ.
ವಾ.
ಸಿಟ್ಟ.
ಏನು ಇಕ್ಕಂಗಿಲ್ಲ ಕಣತೆ ಅದಕ್ಕೆ.
ಹಾ.
ಸಣ್ಣ ಕಾಲ
ಹಾ.
ಎಲ್ಲ ಎಲ್ಲ
ನನ್ ಕೈ ಎತ್ಬಿಟ್ಟಿಯ.
ಹ್ಮ್.
ತಲೆ ಕೂದ್ಲು
ಒಸಿ ಬಡ್ಕಲ್ಲ ಬಿಟ್ಬಿಟ್ರಸ್ಕೊಂಡು.
ಹಾಕ್ಲಾ.
ಆ ಹಂಗೆ ಸೊಳಿ ಈಗ ಕಡ್ಡಿ ಮಾಡೋಗಳು ಅದ ಮಂಡೆ ತೆಗಿಯೋಗಳು ಅಳುತ್ತೆ, ಇನ್ ನೀರು ಇದವಳು ಅಳುತ್ತಿ.
ತಗೋದು ಕುಳ್ಳಾಲೆ.
Dress change.
ಬಟ್ಟೆ ಚೇಂಜ್ ಮಾಡ್ಕೊಯಣಿ.
ಪುಟಾಣಿ ಜೇಜೆ ಕೊಟ್ಟಿಲ್ಲ ಆನರಿ ಕುಳಿತಾರನೆ ಬಂದವ.
ಕುಳ್ಳ ಬಡ್ದಾನ ಏನೋ
ಏನಾಗಲ್ಲ, ಏನಾಗಲ್ಲ.
ಆಮೇಲೆ ಇದು ನಮ್ಮ ಅಪ್ಪವರ ಅಪ್ಪ. ಇಲ್ಲೇ ಒನ್ ಇಯರ್ ಆಯಿತು, ಜೂನ್ ಜುಲೈ ಬಂತು ಅಂದರೆ. ಸೊ ಅಲ್ಲೇ ದೇವ್ ತಾತಂಗೂ ಪೂಜೆ ಮಾಡಿ, ಆಮೇಲೆ ಅಪ್ಪ ಬರಲಿಲ್ಲ ದೇವಸ್ಥಾನಕ್ಕೆ, ಸ್ವಲ್ಪ ತೋಟದ ಕೆಲಸ ಇತ್ತು ಅಂತ. ಸೊ ನಾವು ನಾವೇ ಹೋಗ್ಬಿಟ್ಟು ಮುಡಿ ಕೊಡ್ಸ್ಕೊಂಬಂದಿದ್ವಲ್ಲ, ಸೊ ಅಪ್ಪಂಗೆ ಹಂಗೆ ನೋಡಿ ಫುಲ್ ಖುಷಿಯಾಗೋಯ್ತು, ಹಿಂಗೆ ಕಾಣಿಸ್ತಿದ್ದಾಳೆ ಅಂತ. ಇದು ನಮ್ಮ ತಾತವ್ರ ಮನೆಯೇ. ಪೂಜೆ ಎಲ್ಲ ಮಾಡಿ ತಾತಂಗೆ ಮತ್ತೆ ಬಂದುಬಿಟ್ವಿ ಬ್ಯಾಂಗ್ಳೂರಿಗೆ. ತುಂಬ ಬೇಜಾರಾಗುತ್ತೆ. ಅಲ್ಲೇ ಒಂದು ತ್ರೀ ಡೇಸ್ ಫೋರ್ ಡೇಸ್ ಇದ್ದು ಹೋಗೋ ಥರ ಇರಬೇಕು. ಒನ್ ಡೇಗೆ ಬಂದು ಮತ್ತೆ ಹೋಗೋದು ಬೇಜಾರಾಗುತ್ತೆ. ಸೊ ಎಷ್ಟೊಂದು ದಿನ ಆದಮೇಲೆ ಬ ಊರಿಗೆಲ್ಲ ಬಂದಿರ್ತೀವಲ್ಲ, ಆ ನೇಚರೇ ಸಖತ್ತಾಗಿತ್ತು ಊರಲ್ಲಿ. ಮಳೆ ಬರುತ್ತೆ, ಮತ್ತೆ ಹೋಗುತ್ತೆ, ಒಂದು ಐದು ನಿಮಿಷ ಮಳೆ ಬರೋ ಥರ ಆಗುತ್ತೆ, ಮತ್ತೆ ಬಿಸಿಲು, ತುಂಬ ಚೆನ್ನಾಗಿರುತ್ತೆ. ಮತ್ತು
ಎಳ್ನೀರ್ ಕುಡಿ. ಕೈ ಅದ್ ಮುಚ್ಚು ಹುಸಿ ತೂಕಾಯ್ತನು. ಚೆನ್ನಾಗಿ ಅದು.
ಮತ್ತು ನಮ್ಮ ಅಜ್ಜಿ ಕೂಡ ಇಲ್ಲಿರಲಿಲ್ಲ, ಅಜ್ಜಿ ಬ್ಯಾಂಗ್ಳೂರಲ್ಲಿ ಇದ್ದಿದ್ರು. ಸೊ ಅದಕ್ಕೋಸ್ಕರ ಬೇಗ ಹೊರಟು ಬಂದುಬಿಟ್ವಿ.
ಬೇಡ ಬೇಡ.
ಎಳ್ನೀರು ಕುಡಿದು ಅಲ್ಲೇ ಎಲ್ಲ ಆನ್ the way ಹೋಗ್ತಾ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಆಹಾ.
ಮತ್ತೆ ಒಂದು ಒನ್ ಮಂತ್ ಬಿಟ್ಟು ಬರಬೇಕು, ನಮ್ಮಪ್ಪ ಅವರು ಹಬ್ಬ ಮಾಡ್ತಾರೆ. ಸೊ ಅವಾಗ ನಮ್ಮ ತಾತವ್ರ ಮನೆ ತೋರಿಸ್ತೀನಿ ಹೇಗಿದೆ ಅಂತ. ಅಷ್ಟೇ ಗಾಯ್ಸ್, ಪಾಪುದು ಮುಡಿ ಕೊಡೋ ಶಾಸ್ತ್ರ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ keep watching, take care, bye bye.